ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ನೀಡುವಲ್ಲಿ ತಾರತಮ್ಯ ತೋರಿ ಕರಾಳ ಆದೇಶ ಹೊರಡಿಸಿರುವ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಧಿಕ್ಕಾರ ದಿಕ್ಕಾರ. ಆದೇಶ ಸಂಖ್ಯೆ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಜ್ಯದಲ್ಲಿರುವ ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ವೃತ್ತಿ ಸಂಬಂಧಿತ ಚಟುವಟಿಕೆಗಳಿಗೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಓಡಾಡಲು ಸಿದ್ದರಾಮಯ್ಯರವರ ಸರ್ಕಾರ ಹೊರಡಿಸಿರುವ ಆದೇಶ ತಾರತಮ್ಯ ಹಾಗೂ ಅವೈಜ್ಞಾನಿಕವಾಗಿದ್ದು, ಇದಕ್ಕೆ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ತೀವ್ರವಾಗಿ ಖಂಡಿಸುತ್ತಿದ್ದು, ಈ ಕರಾಳ ಆದೇಶಕ್ಕೆ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು. ಜೊತೆಗೆ ಹೈಕೋರ್ಟ್ನಲ್ಲಿ ಕಾನೂನು ಹೋರಾಟ ನಡೆಸಲಾಗುವುದು. ಸಿದ್ದರಾಮಯ್ಯನವರಿಗೆ ನಮ್ಮ ಕಾನಿಪ ಧ್ವನಿಯಿಂದ ಕೆಲ ಪ್ರಶ್ನೆಗಳು. ಒಂದನೇ ಪ್ರಶ್ನೆ, ಮಾಧ್ಯಮ ಪಟ್ಟಿಯಲ್ಲಿರಬೇಕೆಂಬ ಮಾನದಂಡಕ್ಕೆ ಸಂಬಂಧಿಸಿದಂತೆ ಮಾಧ್ಯಮ ಪಟ್ಟಿಯಲ್ಲಿರುವ ಪತ್ರಕರ್ತರು ನಕಲಿ ಪತ್ರಕರ್ತರೇ? ನಂಬರ್ ಟು, ತಾವು ಜಾಹೀರಾತಿನಲ್ಲಿ ತಿಳಿಸಿರುವಂತೆ ವಿದ್ಯುನ್ಮಾನ ಮುದ್ರಣ ಮಾಧ್ಯಮ ಸಂಸ್ಥೆಗಳ ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಪತ್ರಕರ್ತರಿಗೆ ಮಾತ್ರ ಅನುಕೂಲ. ರಾಜ್ಯದಲ್ಲಿ ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಮಾತ್ರ ಪತ್ರಕರ್ತರ ಸಂಖ್ಯೆ ಇದೆನಾ? ಸಂಖ್ಯೆ ಮೂರು, ದಿನಪತ್ರಿಕೆ ಹಾಗೂ ವಿದ್ಯುನ್ಮಾನಗಳಲ್ಲಿ ಕೆಲಸ ನಿರ್ವಹಿಸುವವರು ಮಾತ್ರ ಪತ್ರಕರ್ತರೇ? ನಿಯತಕಾಲಿಕ ಪತ್ರಿಕೆಗಳಲ್ಲಿ ಅಂದರೆ ವಾರ, ಪಾಕ್ಷಿಕ ಹಾಗೂ ಮಾಸಿಕ ಪತ್ರಿಕೆಗಳಲ್ಲಿ ಕಾರ್ಯನಿರ್ವಹಿಸರು ನಿರ್ವಹಿಸುವವರು ಪತ್ರಕರ್ತರಲ್ಲವೇ? ಅವರೇನಾದರೂ ಭಯೋತ್ಪಾದಕರೇ? ನಂಬರ್ ಫೋರ್, ಅರ್ಜಿದಾರರು ಪೂರ್ಣಾವಧಿಗೆ ನೇಮಕಗೊಂಡು ನಾಲ್ಕು ವರ್ಷಗಳಾಗಿರಬೇಕು. ಜೊತೆಗೆ ನೇಮಕಾತಿ ಆದೇಶ, ವೇತನ ರಸೀದಿ ಒದಗಿಸಬೇಕೆಂದಿರುವುದು ದುರದೃಷ್ಟವೇ ಸರಿ. ಇಂದು ಅಕ್ರಿಡೇಷನ್ ಹೊಂದಿರುವ ಪತ್ರಕರ್ತರುಗಳಿಗೆ ಮಾಲೀಕರುಗಳು ಕಾಯಂ ನೇಮಕಾತಿ ಆದೇಶ ಪತ್ರ ನೀಡಿರುವುದಿಲ್ಲ. ಜೊತೆಗೆ ಕ್ಷೇಮ ನಿಧಿ ಅಂತೂ ಸಂಪಾದಕರುಗಳಿಂದ ಮರೀಚಿಕೆಯಾಗಿರುವ ಈ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಓಡಾಡಲು ಇಷ್ಟೆಲ್ಲ ನಿಯಮಗಳು ಬೇಕಾ ಎಂಬ ಪ್ರಶ್ನೆಗಳು ರಾಜ್ಯದಲ್ಲಿಯೂ ಪ್ರತಿಯೊಬ್ಬ ಪತ್ರಕರ್ತರನ್ನು ಕಾಡುತ್ತಿದೆ. ಆರ್ ಎನ್ ಐ ಪ್ರಮಾಣ ಪತ್ರ ಪತ್ರಕರ್ತರಿಗೆ ಪರವಾನಗಿ ಪತ್ರ ಇದ್ದಂತೆ. ಇದರ ಜೊರೆ ಜೊತೆ ನಿರಂತರವಾಗಿ ಪ್ರಕಟವಾಗುವ ಸಂಚಿಕೆಗಳು ಹಾಗೂ ಪ್ರಸಾರ ಸಂಖ್ಯೆಯನ್ನು ಪರಿಗಣಿಸಬೇಕಿತ್ತು ಸರ್ಕಾರ. ಹಿತ್ತಾಳೆ ಕಿವಿ ಹೊಂದಿರುವ ಮಾನ್ಯ ಮುಖ್ಯಮಂತ್ರಿಗಳು ಕೆಲ ಹೂಗಳ ಹೂ ಹೊಗಳು ಭಟ್ಟರು ಮಾತಿಗೆ ಮನ್ನಣೆ ನೀಡಿರುವುದು ಸಾಮಾಜಿಕ ನ್ಯಾಯಕ್ಕೆ ಅಪರಾಧವೆಸೆದಂತಾಗಿದೆ. ಇನ್ನು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆ ವಿ ಪ್ರಭಾಕರ್ ಅವರು ಒಬ್ಬ ವಿತರಕನಾಗಿ ಪತ್ರಕರ್ತನಾಗಿ ಬಂದಿದ್ದರೂ ಪತ್ರಕರ್ತರ ನೋವು ಇವರಿಗೆ ಮನವರಿಕೆ ಇಂದಿಗೂ ಆಗದಿರುವುದು ವಿಷಾದನೀಯ. ಬರೀ ಸಭೆ ಸಮಾರಂಭಗಳಲ್ಲಿ ರಾಜಕಾರಣಿಯಂತೆ ಪತ್ರಕರ್ತರಿಗೆ ಆಶ್ವಾಸನೆ ಕೊಡುವುದೊಂದೇ ಆಗಿದೆ ಎಂದೆನಿಸುತ್ತಿದೆ. ನಂಬರ್ ಫೈವ್, ಎರಡೂವರೆ ಕೋಟಿ ಮಹಿಳೆಯರಿಗೆ ಶಕ್ತಿ ಯೋಜನೆಯಡಿ ವಾರ್ಷಿಕ ಸಾವಿರದ ಎಂಟುನೂರು ಕೋಟಿ ರೂಗಳ ವ್ಯಯ ಮಾಡಿ ರಾಜ್ಯಾದ್ಯಂತ ಓಡಾಡಲು ಉಚಿತ ಬಸ್ ಪಾಸ್, ಅದು ಆಧಾರ್ ಕಾರ್ಡ್ ಎಂಬ ಮಾನದಂಡ ಹೊಂದಿದ್ದರೆ ಸಾಕು ಎಂಬ ನಿಯಮ ವಿಧಿಸಿರುವ ಸಾಮಾಜಿಕ ಹರಿಕಾರರಾದ ಮಾನ್ಯ ಸಿದ್ದರಾಮಯ್ಯನವರು ಕೇವಲ ಹದಿನಾರು ಕೋಟಿ ರೂಗಳಿಗೆ ಗ್ರಾಮಾಂತರ ಪತ್ರಕರ್ತರಿಗೆ ಇಷ್ಟೆಲ್ಲ ಮಾನದಂಡಗಳು ಬೇಕಿತ್ತ? ಇದೇನಾ ನಿಮ್ಮ ಸಾಮಾಜಿಕ ಹರಿಕಾರತನ ಎಂಬ ಪ್ರಶ್ನೆ ಹಾಗೂ ನಿಮ್ಮ ಮುಖವಾಡ ಗೋಚರಿಸುತ್ತಿದೆ. ಸಿದ್ದರಾಮಯ್ಯನವರೇ, ಏಳು ಕೋಟಿ ಜನರ ನಾಡಿ ಮಿಡಿತ ಅರಿತಿರುವ ತಾವು ಹದಿನೈದನೇ ಬಜೆಟ್ ಮಂಡಿಸಿರುವ ತಮಗೆ ಕೇವಲ ಹನ್ನೆರಡು ಸಾವಿರ ಗ್ರಾಮಾಂತರ ಪತ್ರಕರ್ತರ ಕಷ್ಟ ಸುಖ ನೋವನ್ನು ಅರಿಯುವುದರಲ್ಲಿ ವಿಫಲರಾಗಿದ್ದೀರಿ. ಎರಡೂವರೆ ಕೋಟಿ ಮಹಿಳೆಯರಿಗಿರುವ ಬೆಲೆ ರಾಜ್ಯದಲ್ಲಿ ಪ್ರಾಣವನ್ನೇ ಪಣಕ್ಕಿಟ್ಟು ಸಮಾಜ ತಿದ್ದುವ ಹಾಗೂ ಸಾರ್ವಜನಿಕರು ಸರ್ಕಾರದ ಮಧ್ಯ ಕೊಂಡಿಯಾಗಿ ಕಾರ್ಯನಿರ್ವಹಿಸುವ ಹನ್ನೆರಡು ಸಾವಿರ ಪತ್ರಕರ್ತರಿಗಿಲ್ಲವೇ? ಈ ಎಲ್ಲ ಅಂಶಗಳನ್ನು ಮಾನ್ಯ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡಲಾಗುವುದು. ನಂಬರ್ ಆರು, ಇಷ್ಟೆಲ್ಲ ಅಂಕಿ ಅಂಶಗಳ ಸಮೇತ ನಾಡಿನ ಪತ್ರಕರ್ತರುಗಳಿಗೆ ಅನ್ಯಾಯವಾಗಿದ್ದರೂ ಕೂಡ ಕೆಲ ಪತ್ರಕರ್ತರ ಸಂಘಟನೆಗಳು ಸಿದ್ದರಾಮಯ್ಯನವರಿಗೆ ಅಭಿನಂದನೆ ನೆಪದಲ್ಲಿ ಬಹುಪರಾಕ್ ಆಡಿ ಪತ್ರಕರ್ತರ ಸಮಾಧಿಗಳ ಮೇಲೆ ಸೌಧ ನಿರ್ಮಿಸಿ ಜೀವನದಲ್ಲಿ ಸಾಧಿಸಿರುವುದು ಮಾಧ್ಯಮ ಅಕಾಡೆಮಿಯಲ್ಲಿ ಸದಸ್ಯರಾಗಿ ದೊಡ್ಡಸ್ತಿಕೆ ಸಾಧಿಸುವುದೊಂದೇನಾ ಎಂಬ ನೋವು ಕಾಡುವುದರ ಜೊತೆಗೆ ಯಾವೊಬ್ಬ ತಾಲೂಕು ವರದಿಗಾರರಿಗೂ ದೊಡ್ಡ ದೊಡ್ಡ ಪತ್ರಿಕೆಗಳ ಮಾಲೀಕರು ಇಂದಿನವರೆಗೂ ಕಾಯಂ ನೇಮಕಾತಿ ಆದೇಶ ಪತ್ರ ನೀಡಿಲ್ಲ. ಆ ನಿಟ್ಟಿನಲ್ಲಾದರೂ ನಾವೆಲ್ಲ ಪ್ರಯತ್ನ ನಡೆಸಿ ಸ್ಮಶಾನದ ಹಾದಿ ಹಿಡಿದಿರುವ ನೊಂದಂತಹ ನಾಡಿನ ಪತ್ರಕರ್ತರುಗಳಿಗೆ ಆಸರೆಯಾಗೋಣ ವೆನ್ನುತ್ತಾ ಗ್ರಾಮಾಂತರ ಪತ್ರಕರ್ತರಿಗೆ ಸರ್ಕಾರ ಮಾಡಿರುವ ಆದೇಶ ನಿಜಕ್ಕೂ ನಾಯಿ ತಿಕದಲ್ಲಿ ಜೇನು ಇಟ್ಟಂತಾಗಿದ್ದು, ಇದು ಪೂಜೆಗೂ ಬರುವುದಿಲ್ಲ, ಜೊತೆಗೆ ತಿನ್ನುವುದಕ್ಕೂ ಆಗುವುದಿಲ್ಲ ಎಂಬ ಸ್ಥಿತಿಯಲ್ಲಿ ನಮ್ಮ ನಾಡಿನ ಪತ್ರಕರ್ತರು ಎನ್ನುತ್ತಾ ಈಗ ಜಾರಿಯಾಗಿರುವ ಆದೇಶ ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಸಂಖ್ಯೆಯು ಪತ್ರಕರ್ತರಲ್ಲಿ ಕನಿಷ್ಠ ನೂರು ಸಂಖ್ಯೆಯ ಪತ್ರಕರ್ತರು ಈ ಕಠಿಣ ನಿಯಮದಿಂದ ಪಡೆಯಲು ಸಾಧ್ಯವಿಲ್ಲ. ಕಾಟಾಚಾರಕ್ಕೆ ಸರ್ಕಾರ ಇಲ್ಲವೆನ್ನದ ಸಮಸ್ತ ಪತ್ರಕರ್ತರ ಕಿವಿಗೆ ಹೂವು ಮುಡಿಸುವ ಕಾರ್ಯದಲ್ಲಿ ತೊಡಗಿರುವುದು. ಸ್ಪಷ್ಟನೆ. ಬಂಗ್ಲೆ ಮಲ್ಲಿಕಾರ್ಜುನ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ, ಬೆಂಗಳೂರು.
ಸಮಸ್ತ ನಾಡಿನ ಪತ್ರಕರ್ತರಿಗೆ ಕಾನಿಪ ಧ್ವನಿ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಸಮಸ್ತ ನಾಡಿನ ಪತ್ರಕರ್ತರಿಗೆ ಒಂಥರ ಕರಾಳ ದಿನ ಅಂತ ಒಂದು ನನ್ನ ಒಂದು ಭಾವನೆ ಹಾಗೂ ಅಭಿಪ್ರಾಯ ಕೂಡ. ಇಂದು ಮಧ್ಯಾಹ್ನ ಕರ್ನಾಟಕ ಸರ್ಕಾರ ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ವಿಚಾರವಾಗಿ ಕರ್ನಾಟಕದ ರಾಜ್ಯಪಾಲರ ಆದೇಶ ಅನುಸಾರವಾಗಿ ಅವರ ಹೆಸರಿನಲ್ಲಿ ಸರ್ಕಾರದ ಅಧೀನ ಕಾರ್ಯದರ್ಶಿಗಳಾದಂತಹ ಎಂ ಜಸಿಂತಾರವರು ಇವತ್ತು ಆದೇಶವನ್ನು ಹೊರಡಿಸಿದ್ದಾರೆ. ಈ ಆದೇಶದ ಅನ್ವಯ ನಿಜವಾಗ್ಲೂ ಬಹಳಷ್ಟು ಮಾರಕವಾದಂಥ ಅಂಶಗಳು ಇವತ್ತು ಗ್ರಾಮಾಂತರ ಪತ್ರಕರ್ತರಿಗೆ ಏನು ಉಚಿತ ಬಸ್ ಪಾಸ್ ಇದೆ ಅದು ಜಿಲ್ಲಾ ಮಟ್ಟದಲ್ಲಿ ನೀಡುವುದಕ್ಕಾಗಿ ಬಹಳಷ್ಟು ನೋವಿನಿಂದ ಈ ವಿಚಾರ ತಮ್ಮ ಮುಂದೆ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಇವತ್ತು ನಾಯಿ ಡ್ಯಾಶ್ದಲ್ಲಿ ಜೇನು ಇಟ್ಟಂತೆ ಆಗಿದೆ ಇವತ್ತು ನಮ್ಮ ಪತ್ರಕರ್ತರ ಸ್ಥಿತಿ. ಇವತ್ತು ಆ ಜಾಗದಲ್ಲಿ ಜೇನಿದ್ದಂಥ ಸಂದರ್ಭದಲ್ಲಿ ಪೂಜೆಗೂ ಬರಲ್ಲ, ತಿನ್ನೋಕ್ಕೂ ಬರಲ್ಲ, ಅಂಥ ಸ್ಥಿತಿ ಪತ್ರಕರ್ತರಾಗಿದೆ. ಆ ರೀತಿಯಾಗಿ ಇವತ್ತು ಒಂದು ಗ್ರಾಮಾಂತರ ಪತ್ರಕರ್ತರಿಗೆ ಏನೋ ದೊಡ್ಡ ಮಟ್ಟದಾಗಿ ಸರ್ಕಾರದ ಉಡುಗೊರೆಂತ ಏನು ಇವತ್ತು ಬಿಂಬಿತಾಗಿ ಮಾಡಿದೆಯಲ್ಲ, ಇದು ನಿಜಕ್ಕೂ ಇಡೀ ನಾಡಿನ ಪತ್ರಕರ್ತರಿಗೆ ಮಾರಕವಾದಂಥ ವಿಚಾರ ಅಂತ ನೋವಿನಿಂದ ಹೇಳ್ತಾ ಇದ್ದೀನಿ. ಕಾರಣ ಏನಪ್ಪಾ ಅಂತಂದ್ರೆ, ಇವತ್ತು ನೋಡಿ ಅವರು ಆದೇಶದ ಅನ್ವಯ ಇವತ್ತು ಗ್ರಾಮೀಣ ಪತ್ರಕರ್ತರಿಗೆ ವೃತ್ತಿ ಸಂಬಂಧ ಚಟುವಟಿಕೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರಯಾಣಿಸಲು ಬಸ್ ಪಾಸ್ ಸೌಲಭ್ಯವನ್ನು ಪ್ರಾರಂಭಿಸಲಾಗುವುದೆಂದು ಘೋಷಿಸಿ ಹಿಂದೆ ಬಜೆಟ್ ಅಲ್ಲಿ ಘೋಷಿಸಿದರು. ಅದರಂತೆ ನಮ್ಮ ವಾರ್ತಾ ಇಲಾಖೆಯ ಕೆಲವು ನಿಬಂಧನೆಗಳು ಹಾಗೂ ಮಾನದಂಡ ಗೈಡ್ಲೈನ್ಸ್ ಏನು ತಗೊಂಡಿದ್ದಾರೆ, ಆ ಗೈಡ್ಲೈನ್ಸ್ ಅನ್ವಯ ಪತ್ರಿಕೆ ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು ಪ್ರಥಮವಾಗಿ. ಎರಡನೇದು, ಆ ಪತ್ರಕರ್ತನಿಗೆ ಕಾಯಂ ನೇಮಕಾತಿ ಆದೇಶ ಕಡ್ಡಾಯವಾಗಿ ಇರಬೇಕು. ಜೊತೆಗೆ ನಾಲ್ಕು ವರ್ಷಗಳಿಂದ ಸೇವಾ ಅನುಭವ ಸೇವೆ ಮಾಡ್ತಿರ್ಬೇಕಂತ ಸ್ಪಷ್ಟ ಹೇಳಿದ್ದಾರೆ. ರೀ ಸ್ವಾಮಿ, ನೀವೇನನ್ನ ಏನು ಪರ್ಮನೆಂಟ್ ಆಗಿ ನಮಗೆ ಪಿ ಎಫ್ ಬಿ ಎಫ್ ಏನು ಪೆನ್ಷನ್ ಅವ್ರಿಗೆ ಏನಾದರೂ ಏನು ಜಾಬ್ಗೆ ಇದು ಮಾಡೋಕ್ಕೆ ಕಾಯಂ ನೇಮಕಾತಿ ಆದೇಶ ಬೇಕಾ ಸರ್ಕಾರಕ್ಕೆ? ಇವತ್ತು ರಾಜ್ಯದಲ್ಲಿರುವಂಥ ಎರಡೂವರೆ ಕೋಟಿ ಮಹಿಳೆಯರಿಗೆ ಇವತ್ತು ರಾಜ್ಯಾದ್ಯಂತ ಓಡಾಡಲು ಉಚಿತ ಬಸ್ ಪಾಸ್ ಕೊಟ್ರಿ, ಸಂತೋಷ. ಇವತ್ತು ಹದಿನೆಂಟು ನೂರು ಕೋಟಿ ವ್ಯಯ ಮಾಡಿ ಇವತ್ತು ಆ ಮಹಿಳೆಯರಿಗೆ ಒದಗಿಸಿದಿರಿ ರಾಜ್ಯಾದ್ಯಂತ ಓಡಾಡು. ನಾವು ಪತ್ರಕರ್ತರು ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ನಮ್ಮ ಪ್ರಾಣವನ್ನೇ ಒತ್ತಿಟ್ಟು ಇವತ್ತು ಸೇವೆ ಮಾಡ್ತಿರುವಂಥ ನಮಗೆ ಇದೇನಾ ನೀವು ಸರ್ಕಾರ ಕೊಡ್ತಿರುವಂಥ ಬಳುವಳಿ? ಇವತ್ತು ಇದನ್ನು ನಾನು ದೊಡ್ಡ ಗಟ್ಟಿ ಧ್ವನಿಯಲ್ಲಿ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ. ಇವತ್ತು ಇದ್ರ ಜೊತೆಗೆ ಇದನ್ನ ಕಾನೂನು ವ್ಯಾಪ್ತಿಯಲ್ಲಿ ತಗೊಂಡ್ಬಿಟ್ಟು ಕಾನೂನಲ್ಲಿ ಸವಾಲು ಮಾಡಿಬಿಟ್ಟು ಈ ಒಂದು ವಿಚಾರವಾಗಿ ರಿಟ್ ಫೈಲ್ ಮಾಡೋದಕ್ಕೆ ನಾನು ರೆಡಿ ಆಗ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಏನ್ರಿ ಇವತ್ತು ಯಾವ ಸಂಪಾದಕರು, ಯಾವ ಪತ್ರಿಕೆ ಸಂಪಾದಕರು ಯಾರಿಗೆ ಕಾಯಂ ನೇಮಕಾತಿ ಆದೇಶ ಕೊಡಕ್ ಸಾಧ್ಯ ರೀ? ಇವತ್ತು ಇನ್ನೂರಕ್ಕೂ ಮೇಲ್ಪಟ್ಟಿರುವಂಥ ತಾಲೂಕುಗಳಲ್ಲಿ ಕಾರ್ಯನಿರ್ವಹಿಸುವಂಥ ಇವತ್ತು ವಿಜಯವಾಣಿಯಿಂದ ಕನ್ನಡಪ್ರಭದಿಂದ ಅನೇಕ ಪತ್ರಿಕೆಗಳು ಇಡೀ ರಾಜ್ಯಾದ್ಯಂತ ನಮ್ಮ ಪತ್ರಕರ್ತರು ಕಾರ್ಯನಿರ್ವಹಿಸ್ತಾರೆ. ಒಬ್ಬರಿಗಾದ್ರೂ ಯಾರಿಗಾದ್ರೂ ಕಾಯಂ ನೇಮಕಾತಿ ಆದೇಶ ಕೊಟ್ಟಿರೋದು ಎಲ್ಲಾದರೂ ನೋಡಿದೀರಾ ನೀವು ಸರ್ಕಾರ?
ಇವತ್ತು ಅಕ್ರಿಡೇಷನ್ ಕಾರ್ಡ್ ಎರಡೂವರೆಯಿಂದ ಮೂರು ಸಾವಿರ ಕಾರ್ಡ್ ನೀವು ಕೊಟ್ಟಿದ್ರಿ ವಾರ್ತಾ ಇಲಾಖೆಯಿಂದ. ಆ ಅಕ್ರಿಡೇಷನ್ ತಗೊಂಡಿದ್ದನ್ನೇ ಯಾರಿಗೂ ಸರಿಯಾಗಿ ಇವತ್ತು ಕಾಯಂ ನೇಮಕಾತಿ ಆದೇಶ ಇಲ್ಲ. ಅದೊಂದು ತನಿಖೆ ಆಯ್ತಂದ್ರೆ ಅದೇ ಒಂದು ಒಂದು ದೊಡ್ಡ ಸ್ಕ್ಯಾಮ್ ಆಗುತ್ತೆ. ಯಾವ ಮಾಲೀಕರುಗಳು ಆದೇಶ ಕಾಯಂ ನೇಮಕಾತಿ ಆದೇಶ ಕೊಡ್ತಾರ್ರಿ? ಯಾ ಇದು ಕೊಡಕ್ಕೇನೆ ಸಾಧ್ಯ ಇಲ್ಲ. ಇಂಥ ಒಂದು ಸ್ಥಿತಿಯಲ್ಲಿ ಇರ್ಬೇಕಾದಾಗೆ ಕೇವಲ ನಮಗೆ ಜಿಲ್ಲಾ ಮಟ್ಟದಲ್ಲಿ ಓಡಾಡೋದಕ್ಕೂ ನೀವು ಈ ರೀತಿ ಮಾನದಂಡ ಹಾಕಿದ್ರೆ ಯಾವ ರೀತಿ ನಮಗೆ ಅದು ಉಪಯೋಗ ಆಗ್ತತೆ ಹೇಳಿ. ಇವತ್ತು ಮಾನ್ಯ ಸಿದ್ದರಾಮಯ್ಯನವರೇ ಇವತ್ತು ಅನೇಕ ಭಾಗ್ಯಗಳು ಕೊಟ್ಟಿದೆ, ಇದೇನಾ ನಿಮ್ಮ ಪತ್ರಕರ್ತರಿಗೆ ತೋರಿಸಿದಂಥ ಒಂದು ಗೌರವನ? ಇವತ್ತು ನೀವೆಲ್ಲ ನಮ್ಮನ್ನ ಪತ್ರಕರ್ತರಂತ ಡಿಸೈಡ್ ಮಾಡೋದು. ಇವತ್ತು ಡೆಲ್ಲಿಯಿಂದ ಏನ್ ಬರುತ್ತೆ ನಮಗೆ ಆರ್ ಎನ್ ಐ ಕಾಪಿ, ಅಲ್ಲಿ ನಮ್ಮನ್ನ ಪತ್ರಕರ್ತರಂತ ಗುರುತು ಮಾಡ್ತಾರೆ, ಅವರು ಒಂದು ಲೈಸೆನ್ಸ್ ನೀಡ್ತಾರೆ. ಆ ಪಡೆದಂತ ನಾವು ನಮ್ಮ ಸರ್ಕ್ಯುಲೇಷನ್ ಏನಿದೆ ತಗೊಳ್ಳಿ ಕೊಡ್ತೀವಿ. ಕಾಯಂ ನೇಮಕ ಇವತ್ತು ಮಹಿಳೆಯರಿಗೆ ಕೊಟ್ಟಿದ್ರಲ್ಲ, ಅವ್ರಿಗೇನ ಕಾಯಂ ನೇಮಕಾತಿ ಆದೇಶ ಪಡೆದಿರಾ? ಒಂದು ಆಧಾರ್ ಕಾರ್ಡ್ ಕೊಟ್ರೆ ಇಡೀ ರಾಜ್ಯಾದ್ಯಂತ ತಿರ್ಗಾ ಕೊಟ್ಟಾರಂತ ನೀವು ಸರ್ಕಾರ ಇವತ್ತು ಪತ್ರಕರ್ತರಿಗೆ ಇಷ್ಟು ದೊಡ್ಡ ಮಟ್ಟದಾಗಿ ಮಾನದಂಡ ರೂಪಿಸ್ತಾ ಇದ್ರಲ್ಲ, ಗೈಡ್ಲೈನ್ಸ್ ಕೇಳ್ತಾ ಇದ್ರಲ್ಲ, ಇದಕ್ಕಾದ್ರೂ ಒಂದು ರೀತಿಯಾಗಿ ಆಲೋಚನೆ ಮಾಡೋಷ್ಟು ಶಕ್ತಿ ನಿಮಗಿಲ್ಲ ಸರ್ಕಾರಕ್ಕೆ. ಇದು ದೊಡ್ಡ ಮಟ್ಟದಾಗಿ ಪತ್ರಕರ್ತರಿಗೆ ಮಾಡಿರ್ತಕ್ಕಂಥ ಅವಮರ್ಯಾದೆ ಅಂತೂ ನಾನು ವಿಚಾರದಲ್ಲಿ ದೊಡ್ಡ ಮಟ್ಟದಾಗಿ ಸರ್ಕಾರದ ನಿಲುವನ್ನ ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೀನಿ. ಇವತ್ತು ಈ ಆದೇಶದಾಗ ಹೇಳ್ತಾ ಇದ್ದೀರಿ, ಒಬ್ಬ ಪತ್ರಕರ್ತನಿಗೆ ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿ ಬೀಳ್ತದೆ ಅಂತ ಹೇಳ್ತೀರಿ. ಜೊತೆಗೆ ಆ ಒಂದು ಪತ್ರಕರ್ತರ ಸಂಖ್ಯೆ ಏನ್ ತೋರಿಸಿದ್ರಿ, ಇಡೀ ರಾಜ್ಯಾದ್ಯಂತ ನೀವು ಮಾಧ್ಯಮ ಪಟ್ಟಿಯಲ್ಲಿ ಇರೋಂಥದ್ದು ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಪತ್ರಕರ್ತರು ಇದ್ದಾರಂತ ನೀವು ಗೈಡ್ಲೈನ್ಸ್ ಅಲ್ಲಿ ನೀವು ಅಂಕಿಅಂಶ ತಗೊಂಡು ಮಾಡಿದಿರಿ. ಇವತ್ತು ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಜನಕ್ಕೆ ಇವತ್ತು ಆ ಮಾಲೀಕರು ಏನಾದರೂ ಕಾಯಂ ನೇಮಕಾತಿ ಆದೇಶ ಕೊಟ್ಟಿದಾರಾ? ಇವತ್ತೇನ್ ನೀವು ಜಿಲ್ಲಾ ವೈಸ್ ಏನ್ ಮಾಡಿದಿರಲ್ಲ, ಯಾವ ತಾಲೂಕಿಂದನೂ ಯಾವ ದೊಡ್ಡ ದೊಡ್ಡ ಪತ್ರಿಕೆಯನ್ನು ಕಾಯಂ ನೇಮಕಾತಿ ಆದೇಶ ಕೊಡಲ್ಲ. ಆಮೇಲೆ ಮಾಧ್ಯಮ ಪಟ್ಟಿಯಲ್ಲಿ ಇದ್ರೂ ಕಾಯಂ ನೇಮಕಾತಿ ಆದೇಶ ಸಿಗ್ಲಾಗ ಎಲ್ಲಿಂದ ಅವ್ರು ಪಡಿತಾರೆ? ಅದು ನಾಲ್ಕು ವರ್ಷ ಅನುಭವ ಸರ್ಟಿಫಿಕೇಟ್ ಬೇಕಂತೀರಿ. ಇವತ್ತು ನೀವೇನ್ ಮಾಡಿದ್ರಲ್ಲ ಟೋಟಲಿ ಫೇಲ್ಯೂರ್ ಈ ಸ್ಕೀಮ್ ಅಂತ ನಾನು ಹೇಳೋದ್ ಜೊತೆಗೆ ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಪತ್ರಕರ್ತರು ಏನಿದಾರಲ್ಲ, ಇದರಲ್ಲಿ ನೆಟ್ಟಿಗೆ ಒಂದು ನೂರು ಜನನೂ ನಿಮಗೆ ಅಪ್ಲಿಕೇಶನ್ ಬರೋದು ಕಷ್ಟ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ಹೇಳ್ತೀನಿ. ಇದನ್ನ ತಾವೇನ್ ಹೇಳ್ತೀರಿ, ಮುಂದುವರೆದ ಭಾಗವಾಗಿ ಒಂದು ತಿಂಗಳಿಗೆ ಒಂದು ಕೋಟಿ ಮೂವತ್ತು ಲಕ್ಷದ ಐವತ್ತೈದು ಸಾವಿರ ಆಗುತ್ತೆ ಈ ಬಸ್ ಪಾಸಿಗೆ ಅಂತ ಹೇಳ್ತಾ ಇದ್ರು. ಒಬ್ಬರಿಗೆ ಎರಡೂವರೆ ಸಾವಿರ ಆಯ್ತು ಅಂತಂದ್ರೆ. ಅದೇ ರೀತಿಯಾಗಿ ಹದಿನೈದು ಕೋಟಿ ಅರವತ್ತಾರು ಲಕ್ಷದ ಅರವತ್ತು ಸಾವಿರಗಳು ಒಂದು ವರ್ಷಕ್ಕೆ ಬಜೆಟ್ ಅಂತ ತೋರಿಸಿದ್ರು. ಸಂತೋಷ. ಈ ಬರೀ ಹದಿನೈದು ಕೋಟಿಗೆ ನೀವು ಇಷ್ಟೆಲ್ಲ ಹೇಳ್ತಿರಲ್ಲ, ಇವತ್ತು ಮಹಿಳೆಯರಿಗೆ ಹದಿನೆಂಟು ನೂರು ಕೋಟಿ ವ್ಯಯ ಆಗ್ತಾ ಇದೆಯಲ್ಲ ಸರ್ಕಾರಕ್ಕೆ ಒಂದು ವರ್ಷಕ್ಕೆ, ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಲ್ಲ. ಅವ್ರಿಗೇನಾದರೂ ಕಾಯಂ ನೇಮಕಾತಿ ಆದೇಶ ತಗೊಂಡಿದ್ದೀರಾ? ಇವತ್ತು ನಮಗೆ ಕಾಯಂ ನೇಮಕಾತಿ ಆದೇಶಗಳ ಹೆಚ್ಚಿನದಾಗಿ ಒಂದು ಆರ್ ಎನ್ ಐ ಕಾಪಿ ಡೆಲ್ಲಿಯಿಂದ registration news paper of India ಕೊಡಂತ ನಮಗೆ ಲೈಸೆನ್ಸ್ ಏನಿದೆ ಅದು ಮೇನ್. ಅದ್ರ ಜೊತೆಗೆ ನಮ್ಮ ಪತ್ರಿಕೆಗಳು ಬರ್ತಿದಾವ ಇಲ್ಲ ಅಂತ ಸರ್ಕ್ಯುಲೇಷನ್ ಏನಿದೆ ತಗೊಳ್ಳಿ, ಪ್ರಸಾರದ ಸಂಖ್ಯೆ ಜೊತೆಗೆ ನಮ್ಮ ಎಡಿಟರ್ಗಳು ಏನು ನೀಡ್ತಾರಲ್ಲ ಅದು ನಮಗೆ ಮಾನದಂಡ. ಇವನ್ನೆಲ್ಲ ಗಾಳಿಗೆ ತೂರಿ ನೀವೇನೋ ಪತ್ರಕರ್ತರಿಗೆ ಕಿವಿಗೆ ಹೂ ಇಡಕ್ ಕೊಟ್ಟಿದಾರಲ್ಲ, ಇದು ಬಹಳಷ್ಟು ಅನ್ಯಾಯ ಹಾಗೂ ಹಸಿಂದು ಒಂದು ಆ, ಅನ ಅವೈಜ್ಞಾನಿಕ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ನಾನು ಹೇಳೋ ಜೊತೆಗೆ ನಮ್ಮ ಕಾನಿಪ ಧ್ವನಿಯಿಂದ ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ಇಳಿಬೇಕಾಗ್ತದಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರ ಕೊಡ್ತಾನೆ. ಮತ್ತೊಮ್ಮೆ ಪರಿಶೀಲನೆ ಮಾಡಿ ಗೆಜೆಟ್ ನೋಟಿಫಿಕೇಶನ್ ಹೊರಡ್ಸೋಕ್ಕಿಂತ ಮುಂಚೆ ಮತ್ತೊಮ್ಮೆ ಪರಿಶೀಲಿಸಿ ನಾವು ಹೇಳಿದ ರೀತಿಯಲ್ಲಿ ಕೆಲವು ಮಾರ್ಪಾಡು ಹಾಕ್ಕೊಂಡ್ಬಿಟ್ಟು ಯಾವುದೇ ರೀತಿಯಿಂದ ಕಾಯಂ ನೇಮಕಾತಿ ಆದೇಶ ದಯವಿಟ್ಟು ಬೇಡ. ಮಾಧ್ಯಮ ಪಟ್ಟಿ ಅಂತೂ ಬೇಕೇ ಆಗಿಲ್ಲ. ಯಾಕ್ರಿ ಮಾಧ್ಯಮ ಪ- ಹಿಂದೆ ಇದೇ ರವಿ ಬೆಳಗೆರೆ, ಲಂಕೇಶ್ವರನ್ ಮಾಧ್ಯಮ ಪಟ್ಟಿಯಲ್ಲಿ ಇದ್ರ? ಅವ್ರಿಗೆ ಸಿಕ್ಕಿದ್ದಿಲ್ಲ ಗೌರವ.